ಗಂಗಾ ಅವರು ದೆಹಲಿಯಲ್ಲಿ ನಡೆದ 2025ನೇ ವರ್ಲ್ಡ್ ಪ್ಯಾರಾ ಅಥ್ಲೆಟಿಕ್ಸ್ ಗ್ರ್ಯಾಂಡ್ ಪ್ರಿಕ್ಸ್ನಲ್ಲಿ ಬ್ರಾನ್ಸ್ ಮೆಡಲ್, ಖೇಲೋ ಇಂಡಿಯಾದಲ್ಲಿ ಸಿಲ್ವರ್ ಮೆಡಲ್, ಪ್ಯಾರಾಲಿಂಪಿಕ್ಕಲ್ಲಿ ಗೋಲ್ಡ್ ಮೆಡಲ್. ಇವಾಗ ನೆಕ್ಸ್ಟು ಏಷ್ಯನ್ ಗೇಮ್ಸ್ಗೆ, ಒಲಿಂಪಿಕ್ಸ್ಗೆ ರೆಡಿ ಆಗ್ತಾ ಇದ್ದಾರೆ ಜಾವ್ಲಿನ್ ಥ್ರೋ ಅಲ್ಲಿ.
ಧನಂಜಯ ಅವ್ರ ಮದುವೆಗೂ ಮುಂಚೆನೇ ಪಾಪ ಬಂದ್ಬಿಟ್ಟು ಜಾವ್ಲಿನ್ ಎಲ್ಲ ನಮಗೆ ಸ್ಪಾನ್ಸರ್ ಮಾಡೋದು, ಒಂದು 20,000 ರೂಪಾಯಿ ಸರ್ ಜಾವ್ಲಿನ್ ಅದು.
ಇವಾಗ ನನಗೆ ಜಾವ್ಲಿನಲ್ಲಿ karnataka ದಲ್ಲಿ ಕೋಚೇ ಇಲ್ಲ ಸರ್. ತುಂಬ ಸಪೋರ್ಟ್ ಕಡಿಮೆ ಸರ್ ಇಲ್ಲಿ karnataka ದಲ್ಲಿ. ಸರ್ ಯಾರು ಬಂದಿಲ್ಲ ಅಂದರೂ ನಾವು ಮಾಡ್ತೀವಿ. ಒಂದು ವರ್ಷದಲ್ಲಿ ನಾನು 3 ಮೆಡಲ್ ಮಾಡೋಕ್ಕೆ ಸಾಧ್ಯ ಆಯಿತು ಸರ್. ಎಲ್ಲ ಸರ್ ಅವರು ಅವ್ರಿಗೆ ಎಷ್ಟಾಗುತ್ತೋ, ರೋಷನ್ ಸರು ಮತ್ತು ವಿಕ್ರಮ್ ಸರ್ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಬಿಟ್ಟು ಮಾಡಿದರು ಸರ್.
ಮಾಲ್ಡೀವ್ಸ್ ಹೋಗೋದ್ ಕತೆ, ರೋಡ್ ಗಲಾಟೆ ಕತೆ ಇಂಥ ತೋರಿಸ್ತೀವಿ ನಾವು. ಇಲ್ಲ ಅಂತ ನಾನು ಅಬ್ಜೆಕ್ಷನ್ ಮಾಡ್ತಲ್ಲ, ಅವ್ರದ್ದು ನಡಿಬೇಕು ತೋರಿಸ್ಲಿ. ಅದೇ ತಮಿಳ್ನಾಡು ಆಗಲಿ, ಕೇರಳ, ಹರಿಯಾಣ ಆ ಕಡೆ ನಾವೆಲ್ಲ ಓಡಾದಾಗ ಸ್ಪೋರ್ಟ್ಸ್ ಅಂತಾನೆ ಕಾಲಮ್ ಇದೆ, ಸ್ಪೋರ್ಟ್ಸ್ ಮಿನಿಸ್ಟ್ರೇ ಇಲ್ಲ. ಅದ್ಯಾವುದೋ ಪ್ರಾಬ್ಲಮ್ ಆಗ್ಬಿಟ್ಟು ಜನ ಜೈಲಿಗೆ ಹೋಗ್ಬಿಟ್ಟಿದ್ದಾರೆ ಅವರು. ನ್ಯಾಷನಲಲ್ಲಿ ಗೋಲ್ಡು ಚೆನ್ನೈಯಲ್ಲಿ, ಆಮೇಲೆ ಖೇಲೋ ಇಂಡಿಯಲ್ಲಿ ಸಿಲ್ವರು ಡೆಲ್ಲಿಯಲ್ಲಿ, ಆಮೇಲೆ ಇದು ವರ್ಲ್ಡ್ ಇದು ಗ್ರ್ಯಾಂಡ್ ಪಿಕ್ಸು ಡೆಲ್ಲಿಲಿ ಆಗಿರೋದು. ಇದು ಫಸ್ಟ್ ಟೈಮ್ ನಮ್ದು ಕಂಡಕ್ಟ್ ಮಾಡಿದ್ದು. ಅಂದರೆ ಇಡೀ ವರ್ಲ್ಡಿಂದ ಬಂದು ಜನ ಪ್ರಾಕ್ಟೀಸ್ ಕಾಂಪಿಟೇಷನ್ ಮಾಡಿರ್ತಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ cycle gap channel, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ನಮ್ಮ ಜೊತೆ ಇವತ್ತಿದ್ದಾರೆ ಮಹಾನ್ ಸಾಧಕರು ಅಂತಲೇ ಹೇಳ್ಬೋದು. ಅಂದರೆ ಎಂಟರ್ ಇಂಡಿಯಾ ಜನ ಏನಿದ್ದಾರೆ ಪ್ರತಿಯೊಬ್ಬರು ಪ್ರೌಡ್ ಫೀಲ್ ಆಗುವಂಥ ಒಂದು ಸಾಧನೆ ಮಾಡಿರುವಂಥದ್ದು. ಆದರೂ ಕೂಡ ಇಂಥ ಒಬ್ಬರು ಪ್ರತಿಭೆಯನ್ನು ಗುರುತಿಸ್ತಿರುವಂಥದ್ದು ದುರ್ದೈವ ಅಂತಲೇ ಹೇಳ್ಬೋದು. ರಾಜಕಾರಣಿಗಳಾಗಿರ್ಬೋದು, ಸಾಕಷ್ಟು ಜನ ಹಿರಿಯ ಕಲಾವಿದರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇದ್ರ ಬಗ್ಗೆ ಅವ್ರಿಗಾಗುವಂಥ ನೋವು ಮತ್ತು ಅವರು ಇವಾಗ ಫೇಸ್ ಮಾಡ್ತಿರುವಂಥ ಒಂದು ಸ್ಟ್ರಗಲ್ ಏನಿದೆ, ಇಷ್ಟೆಲ್ಲ ಸಾಧನೆ ಮಾಡಿದರೂ ಕೂಡ ಅವ್ರಿಗೆ ಯಾವುದೇ ಒಂದು ಸೌಲಭ್ಯ ಇಲ್ಲದೆ ಇರುವಂಥದ್ದು ದುರದೃಷ್ಟಕರ ಅಂತಲೇ ಹೇಳ್ಬೋದು. ಇದನ್ನು ಅವ್ರ ಕಡೆಯಿಂದ ಕೇಳೋಣ ಮತ್ತು ಅವರ ಸಾಧನೆ ಏನನ್ನು ಅನ್ನೋದನ್ನು ಅವ್ರ ಕಡೆಯಿಂದ ತಿಳಿಯೋಣ ಬನ್ನಿ. ಗಂಗವರೇ, ಮೊದಲಿಗೆ ನಮಸ್ಕಾರ ಆ್ಯಂಡ್ ಹೃದಯಪೂರ್ವಕ ಧನ್ಯವಾದಗಳು ನಿಮಗೆ. ನಮ್ಮ ದೇಶಕ್ಕೆ ಒಂದು ಒಳ್ಳೆ ಸಾಧನೆಯನ್ನು ಮಾಡಿರುವಂಥದ್ದು. ದುರ್ವಿಧಿ ಏನಂತಂದರೆ ನಮ್ಗೆ ಇದನ್ನು ಬೇಜಾರಾಗ್ತಿದೆ. ಈ ರೀತಿ ಒಂದು ಖುಷಿ ವಿಚಾರದಲ್ಲಿ ನಾವು interview ಮಾಡಬೇಕಾಗಿತ್ತು, ಆದರೆ ಈ ಒಂದು ಸರಿಯಾದಂಥ ಪ್ರತಿಭೆಗಳಿಗೆ ಸರಿಯಾದಂಥ ಸೌಲಭ್ಯ ಸಿಗದೇ ಇರುವಂಥದ್ದು ದುರ್ದೈವ ಅಂತ ಹೇಳ್ಬೋದು ನನಗೆ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ?
ಸರ್, ನಿಜ ಸರ್, ನೀವು ಹೇಳ್ದಂಗೆ ನಂಗೆ ತುಂಬ ಬೇಜಾರಾಗುತ್ತೆ. ಅದೇ ಬೇರೆ ಬೇರೆ ಒಂದು ನಾವು ಗೇಮ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೋದಾಗ ಸೊ ಅಲ್ಲಿಂದ ಬೇರೆ ರಾಜ್ಯದವ್ರು ಹೋಗ್ತಾ ಇರ್ತಾರಲ್ಲ, ಅವ್ರನ್ನ ತುಂಬ media ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಖುಷಿಯಿಂದ ಅವ್ರನ್ನ ಸೆಲೆಬ್ರೇಷನ್ ಮಾಡಿಕೊಂಡು welcome ಮಾಡ್ಕೋತಾರೆ. ಬಟ್ ನಮ್ಗೆ ಆ ಥರ ಎಲ್ಲ ಮಾಡಲ್ಲ, ಇಲ್ಲಿ ಆಗಿಲ್ಲ ನನಗೆ, ಅದು ಬೇಜಾರಾಯಿತು. ಆಮೇಲೆ ತುಂಬ ಸಪೋರ್ಟ್ ಕಡಿಮೆ ಸರ್ ಇಲ್ಲಿ karnataka ದಲ್ಲಿ. ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಗಣ್ಯರಿದ್ದಾರೆ, ಆಮೇಲೆ ಸೆಲೆಬ್ರಿಟಿಗಳಿದ್ದಾರೆ, ಆಮೇಲೆ ಇನ್ಫ್ಲೂಯೆನ್ಸರ್ ಇದ್ದಾರೆ, ರಾಜಕಾರಣಿಗಳಿದ್ದಾರೆ. ಅವರೆಲ್ಲ ಬಂದುಬಿಟ್ಟು ಸ್ವಲ್ಪ ನೀವೇನು ಮಾಡ್ತಿದ್ದೀರಾ, ನಾವು ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಸರ್. ನಾವಿವಾಗ ಗೆದ್ದಾದ್ಮೇಲೆ ಎಲ್ಲರೂ ಬಂದು ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿ ಮಾಡಿದೆ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಫೋಟೋ ತೊಗೋತಾರೆ, ಎಲ್ಲ ಖುಷಿಯಿಂದ ಹೋಗ್ತಾರೆ ಸರ್. ಗೆಲ್ಲಕ್ಕಿಂತ ಮುಂಚೆ ಒಂದು ಸರಿ ಬಂದುಬಿಟ್ಟು ಹೆಂಗಿದೆ ನಿನ್ನ ಪ್ರಾಕ್ಟೀಸು, ಏನು ಬೇಕಮ್ಮ ನಿನಗೆ, ಏನಾದರೂ ನಮ್ಮ ಕಡೆಯಿಂದ ಸಹಾಯ ಆಗಬೇಕಾ, ಅಥವಾ ನಿನ್ಗೇನು ಕೊರತೆ ಇದೆ ಎಲ್ಲ ಕೇಳಿದಾಗ ನನಗೂ ಹೇಳಿ ಸರ್ ಈ ಥರ ಇದೆ, ಈ ಥರ ಇವಾಗ ನನಗೆ ಜಾವ್ಲಿನಲ್ಲಿ karnataka ದಲ್ಲಿ ಕೋಚೇ ಇಲ್ಲ ಸರ್.
ಬೇರೆ ಬೇರೆ ಕಡೆ ಎಲ್ಲ ಸರ್ಸು ಸರ್ಚ್ ಮಾಡಿ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಅವ್ರು ಪ್ರಯತ್ನ ಮಾಡಿ ನನ್ಗೆ ಹೇಳ್ಕೊಟ್ಬಿಟ್ಟು, ಸೊ ಇವಾಗ ಈ ವರ್ಷದಲ್ಲಿ ಸರ್, ಒಂದು ವರ್ಷದಲ್ಲಿ ನಾನು 3 ಮೆಡಲ್ ಮಾಡೋಕ್ಕೆ ಸಾಧ್ಯ ಆಯಿತು ಸರ್. ಎಲ್ಲ ಸರ್ ಅವರು ಅವ್ರಿಗೆ ಎಷ್ಟಾಗುತ್ತೋ, ರೋಷನ್ ಸರು ಮತ್ತು ವಿಕ್ರಮ್ ಸರ್ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಬಿಟ್ಟು ಮಾಡಿದರು ಸರ್. ಸೊ ನನಗೇನಂದರೆ ಒಂಚೂರು ಜಾಸ್ತಿ ಏನಿರಲ್ಲ ಸರ್, ಸ್ಪೋರ್ಟ್ಸ್ ಅಂತ ಬಂದಾಗ ಒಂಚೂರು ಶೂಸ್ ಆಗಿರ್ಬೋದು ಅಥವಾ ನಾನು ಜಾವ್ಲಿನ್ ಅಂತ ಅದು ಎಕ್ವಿಪ್ಮೆಂಟ್ಸ್ ಇರುತ್ತೆ ಸರ್ ತೊಗೊಳ್ಳೋದು, ಅದು ಆ ಥರದಕ್ಕೆಲ್ಲ ಹೆಲ್ಪ್ ಮಾಡಿದಾಗ ಓ ಇದಾರಪ್ಪ ನಮಗೆ ಹೆಲ್ಪ್ ಮಾಡ್ತಾರೆ, ನಾವು ಮುಂದೆ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಇನ್ನೂ ನಮಗೆ ಒಳಗಡೆ ಕಿಚ್ಚು ಜಾಸ್ತಿ ಆಗುತ್ತೆ ಸರ್ ಮಾಡಬೇಕು ಅನ್ನೋದು. ಸೊ ಯಾರು ಮುಂದೆ ಬಂದೇ ಇರುವಾಗ ಬಟ್ ಮಾಡ್ತೀವಿ ಸರ್, ಯಾರು ಬಂದಿಲ್ಲ ಅಂದರೂ ನಾವು ಮಾಡ್ತೀವಿ. ಸೊ ಅಂದರೆ ನೋಡ್ತಾ ಇಲ್ವಲ್ಲಪ್ಪ ಅಂತ ಸ್ವಲ್ಪ ಬೇಜಾರಾಗುತ್ತೆ ಸರ್ ಅಷ್ಟೇ.
ಸರ್ ರೋಷನ್ ಸರ್, ನಾನು ನಿಮಗೆ ಒಂದು ಪ್ರಶ್ನೆ. ಇವಾಗ ಏನಂದರೆ, ಇಂಥ ಪ್ರತಿಭೆಗಳು ತುಂಬ ಜನ ಇದ್ದಾರೆ karnataka ದಲ್ಲಿ, ತುಂಬ ಜನ ಇದ್ದಾರೆ.
ಹೌದು. ಹೌದು.
ಅವ್ರನ್ನ ಗುರುತಿಸ್ತಿರುವಂಥದ್ದು ಅದು ನಮ್ಮ ದುರ್ವಿಧಿ, ಏನೂ ಮಾಡೋಕ್ಕಾಗಲ್ಲ.
ಹೌದು.
ಆದರೆ ಬಹುಶಃ ಇನ್ ಕೇಸ್ ಏನಾದ್ರು ಇವ್ರನ್ನ ನೀವು ಗುರುತಿಸ್ತಾ ಇದ್ದಿದ್ರೆ, ನೀವೊಂದು ಟೀಚ್ ಮಾಡಿ ಇವ್ರಿಗೊಂದು ಒಳ್ಳೆ ಕೋಚರ್ ಆಗದಿದ್ದರೆ ಬಹುಶಃ ಇವತ್ತು ಈ ಸ್ಥಾನಕ್ಕೆ ಅವ್ರು ಬರೋಕ್ಕೆ ಆಗ್ತಿರ್ಲಿಲ್ಲ ಅಂತ ನನಗನ್ಸುತ್ತೆ.
ಇಲ್ಲ ಸರ್, ಮೇನ್ ಅವಳದು ಹಾರ್ಡ್ ವರ್ಕು. ನಾನು ಇದರಲ್ಲಿದ್ದೀನಿ, ದೇವ್ರ ದಯೆಯಿಂದ ವೆಲ್ ಆಫ್ ಆಗಿದ್ದೀವಿ ಅಂತ ನಾನು ಈ ಕೆಲಸದಲ್ಲಿ ಇದ್ದೀನಿ. ನಮ್ಮ ಹಾಸ್ಟೆಲಲ್ಲೇ ಇದ್ದಾಳೆ, ಆರಾಮಾಗಿ ತಿನ್ಕೊಂಡು ಮಾಡ್ಕೊಂಡಿದ್ದಾಳೆ. ಇದ್ದಾರೆ ತುಂಬ ಜನ. ನನ್ನ ಕೆಪಾಸಿಟಿನೂ ಎಷ್ಟಿದೆ ಅಷ್ಟೇ ಮಾಡೋಕ್ಕಾಗೋದು, ಮಿತಿ ಮೀರಿ ಮಾಡೋಕ್ಕಾಗಲ್ಲ. ಸೊ ಇದ್ದಾರೆ ಒಂದು 3-4 ಬ್ಲೈಂಡ್ಸ್ ಹುಡುಗಿಯರು, 3-4 ಬ್ಲೈಂಡ್ಸ್ ಹುಡುಗರು ಇದ್ದಾರೆ. ಸೊ ಅವ್ರಿಗೆಲ್ಲ ನಾವು ಟೇಕ್ ಕೇರ್ ಮಾಡ್ಕೊಂಡು ಮಾಡ್ತಿದ್ದೀವಿ. ಆಮೇಲೆ ಇವಾಗ ಇವಳು ಹೇಳ್ದಂಗೆ ಅವ್ರು ಇಲ್ದಾನು ಮಾಡ್ತೀವಿ ಅಂತ ನಮ್ಗೆ ಅದು ಆ ಛಲ ಇದೆಯಲ್ಲ, ಅದೇ ಸಾಕು ನಮಗೆ, ಅದೇ ತೊಗೊಂಡೋಗ್ತೀವಿ. ಎಂಡ್ ಆಫ್ the day ಒಂದು ಒಲಿಂಪಿಕ್ ಮೆಡ್ಲ್ ಲಾಸ್ಟ್ ಅದಾದಮೇಲೆ ಅವ್ಳು ಕೆಲಸಕ್ಕೆ ಸೇರ್ಕೋತಾಳೆ, ಅವಳ ಲೈಫಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ತಾಳೆ. ಸೊ ಬೇರೆ ಬೇರೆ, ಸೊ ಮಕ್ಕಳು ಬೇರೆ ಬೇರೆ ಆಗ್ತವೆ, ನಾವು ಇಲ್ಲೇ ಇರ್ತೀವಿ. ನಮ್ಮ ಹತ್ರ ಇದ್ದಾರೆ. ನನಗೆ ನಾನು ತುಂಬ thanks ಹೇಳಬೇಕು ನಮ್ಮ ಸತ್ಯನಾರಾಯಣ್ ಸರು ಮತ್ತು ದಿವಾಕರ್ ಅವರೆಲ್ಲ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆದರೂ ಸ್ಪಾನ್ಸರ್ಶಿಪ್ ಇದರಲ್ಲೇ ಎಲ್ಲ ನಮ್ಮ ಸುನೀಲ್ ಅಣ್ಣ ಆಗಿರಲಿ, ನದೀಮ್ ಅಖ್ತರು, ವರದಾ ಅಣ್ಣ ಅವರೆಲ್ಲ ನಮಗೆ ಏನು ಬೇಕು ಮಾಡಪ್ಪ ನೋಡಿ. ಇವಾಗ 4 ಸತಿ ನಾವು ಡೆಲ್ಲಿಗೆ ಹೋಗಿ ಬಂದ್ವಿ, 3-4 ಸತಿ. ಆ ಫ್ಲೈಟ್ ಚಾರ್ಜಸ್ಸೇ ನಮಗೆ ಮಾಡೋಕ್ಕಾಗಲ್ಲ.
ತುಂಬ ಎಕ್ಸ್ಪೆನ್ಸಿವ್ ಆಗಿ
ಈ ಮಿನಿಮಮ್ 10,000 ಆದ್ರೂ ಆಗ್ಬಿಡುತ್ತೆ ಅಷ್ಟೇ. ಅಲ್ಲಿಗೆ ಇಬ್ಬರು ಹೋಗಬೇಕು, ಮತ್ತು ನಾವು ಏನಾದ್ರು ಹೋಗ್ಬೇಕಾ, ಟ್ರೈನಲ್ಲಿ ಹೋಗೋಕೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆಲ್ಲ ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ.
ಒಬ್ಬರನ್ನೇ ಕಳ್ಸೋದಕ್ಕೂ ಆಗಲ್ಲ.
ಹೌದು. ಸೊ ನಮಗೆ ತುಂಬ ವರ್ಷದಿಂದ ಅದೇ ಸ್ಪಾನ್ಸರ್ಸು ಮತ್ತು ಅವರೇ ನಮ್ಮ ಜನನೇ ಇದು ಮಾಡ್ತಿದ್ದಾರೆ. ನಮ್ದೇನಂದರೆ ಹೊಸ ಜನ ಬರಲಿ, ಎಲ್ಲೋ ಖರ್ಚು ಮಾಡ್ತಾರೆ, ಎಲ್ಲೋ ಮಾಡ್ತಾರೆ. ಸೊ ಅದೊಂದು ಪಾಯಿಂಟು. ಸೆಕೆಂಡ್, ಇನ್ಫ್ಲೂಯೆನ್ಸರ್ಸ್ ಆಗಿರಲಿ, ವೀಡಿಯೋ ಮಾಡ್ತಾರಲ್ಲ, ಯಾರ್ಯಾರ್ದೋ ಸ್ಟೋರಿಗಳು ಮಾಡಲಿ ಬೇಡ ಅಂತೆಲ್ಲ, ಆ ಸ್ಟೋರಿಗಳಲ್ಲಿ ಒಂದು ಸ್ಪೋರ್ಟ್ಸು ಬರಲಿ ಅಂತ ಕಂಟೆಂಟ್ ಮಾಡ್ತಾರೆ, ಯಾರಿಗೋ ಇಟ್ಕೊಂಡು ಮಾಡ್ತಾರೆ, ಏನೋ ಮಾಡ್ತಾರೆ. ಆ ಕಂಟೆಂಟಲ್ಲಿ ಯಾಕೆ ಸ್ಪೋರ್ಟ್ಸ್ ಇಲ್ಲ? ಯಾಕೆ ಇವಳು ಅಂತ ನಾನು ಹೇಳ್ತಿಲ್ಲ, ಇವಳಿಂದ 4 ಜನ ನೋಡ್ಕೊಂಡು ಬರ್ತಾರೆ, ಏ ಸ್ಪೋರ್ಟ್ಸ್ ಇದೆಯಪ್ಪ, ನಮ್ಗೆ ಲೈಫ್ ಇದೆ, ನಮಗೆಲ್ಲೋ ಒಂದು ಬೆಳಕು ಸಿಗತ್ತೆ, ನಾವು ಲೈಫ್ ಉದ್ಧಾರ ಆಗ್ಬೋದು ನಾವು ಅಂತ ಒಂದು ಮಾಡ್ಬೋದು. ಆಮೇಲೆ news ಅವರು ಇಲ್ದಿರೋದು ಯಾರ್ಯಾರ್ದೋ ಏನೇನೋ ಕತೆಗಳು, ಅದು ಯಾರೋ ಮಾಲ್ಡೀವ್ಸ್ ಹೋಗೋದು ಕತೆ, ರೋಡ್ ಗಲಾಟೆ ಕತೆ, ಅದು ಯಾರೋ ಇಲ್ದಿರೋರು,
ಯಾರೋ ಲವ್ ಮಾಡಿದ್ರೆ, ಯಾರೋ ಬ್ರೇಕಪ್ ಆದರೆ
ಸೊ ಇಂಥ ತೋರಿಸ್ತೀವಿ ನಾವು, ಇಲ್ಲ ಅಂತ ನಾನು ಅಬ್ಜೆಕ್ಷನ್ ಮಾಡ್ತಲ್ಲ, ಅವ್ರದ್ದು ನಡಿಬೇಕು ತೋರಿಸ್ಲಿ. ಸ್ಪೋರ್ಟ್ಸ್ ಯಾಕೆ ತೋರಿಸ್ತಾ ಇಲ್ಲ, ಯಾಕೆ ಕಡಿಮೆ ಆಗ್ತದೆ? ಅದೇ ತಮಿಳ್ನಾಡಾಗಲಿ, ಕೇರಳ, ಹರಿಯಾಣ ಆ ಕಡೆ ನಾವೆಲ್ಲ ಓಡಾದಾಗ ಸ್ಪೋರ್ಟ್ಸ್ ಅಂತಲೇ ಕಾಲಮ್ ಇದೆ, ಅದೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ನಮ್ಮದು karnataka ಸ್ಪೋರ್ಟ್ಸ್ ತೋರಿಸ್ತಾರೆ, ಬರೀ ಕ್ರಿಕೆಟ್ ಒಂದು ತೋರಿಸ್ತಾರೆ, ಎಲ್ಲ ಕ್ರಿಕೆಟ್ ಆಡೋಕ್ಕಾಗಲ್ಲ. ಇವಾಗ ರೀಸೆಂಟಾಗಿ ಧನಂಜಯ ಅವ್ರ ಮದುವೆಗೂ ಮುಂಚೆನೇ ಪಾಪ ಬಂದ್ಬಿಟ್ಟು ಜಾವ್ಲಿನೆಲ್ಲ ನಮಗೆ ಸ್ಪಾನ್ಸರ್ ಮಾಡೋದು ಒಂದು 20,000 ರೂಪಾಯಿ ಸರ್ ಜಾವ್ಲಿನ್. ಅದು ಒಂದು ನಮ್ದಿರೋ ಹಾಕಿದ್ರೆ ಒಂದು 50 ಥ್ರೋನು ಬರಲ್ಲ, ಅದು ಹಾಳಾಗ್ಬಿಡುತ್ತೆ. ಸೊ ಆ ಥರ ಎಷ್ಟು ಜನ ಆಗತ್ತೆ ನಾವು ಕೇಳ್ಕೊಂಡಿರೋಕ್ಕಾಗತ್ತೆ? ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಆಗಲ್ಲ. ಇವಾಗ ಮೆಡಲ್ ಮಾಡಿದ್ವಿ ಅಂತ ನಾವು ಧೈರ್ಯದಿಂದ ಮಾತಾಡ್ತೀವಿ, ಮಾಡ್ತಾರಿಲ್ಲ ಅಂದರೆ. ಆಮೇಲೆ ಅವಳು ಕ್ರಿಕೆಟಲ್ಲಿ ಇದ್ದಿದ್ದು ಮುಂಚೆ ಒಳ್ಳೆ ಕ್ರಿಕೆಟ್ರು, ಅಲ್ಲೇನು ಫೇಲ್ ಆಗಿಲ್ಲ ಅಂತಲ್ಲ, ಅಲ್ಲೂ ಒಳ್ಳೆ ಕ್ರಿಕೆಟಾಗಿ 128 ರನ್ಸ್ ಹೊಡೆದಿದ್ದಾಳೆ ಅಲ್ಲಿ. ಹೊಡೆದು ಸಡನ್ನಾಗಿ ಅವಳು ಜಾವ್ಲಿನ್ಗೆ ಶಿಫ್ಟ್ ಆಗಿ ಒಂದು ವರ್ಷದಲ್ಲಿ, ನಮಗೆ ಸ್ಟ್ರೆಂತ್ ಆ್ಯಂಡ್ ಕಂಡೀಷನ್ ಗೊತ್ತು, ನಮ್ಗೆ ಅಥ್ಲೆಟಿಕ್ಸ್ ಗೊತ್ತಿದೆ, ನಮಗೆ ಥ್ರೋಯಿಂಗು ಜಂಪಿಂಗ್ ಇವೆಂಟಲ್ಲಿ ನಮ್ದು ಅಷ್ಟು ಐಡಿಯಾ ಇಲ್ಲ.
ಓಕೆ ಓಕೆ
ಸೊ ಇಲ್ಲೇನು ಪ್ರಾಬ್ಲಮ್ ಗೊತ್ತು ಎಲ್ಲರಿಗೂ, ಏಯ್ ನನಗೆಲ್ಲ ಗೊತ್ತು, ನಾನೇ ಆಯಿತು ಗೊತ್ತಿರೋ ನಾವೇನು ಹೇಳಿ ಗೊತ್ತಿರೋ ತುಂಬ ಹಾರ್ಟ್ಲಿ ನಾನು welcome ಮಾಡ್ತೀನಿ, ಬನ್ನಿ ಆ ಹುಡುಗಿ ಹೆಲ್ಪ್ ಮಾಡಿ, ನ್ಯೂಟ್ರಿಷನ್ ಆಗಿರಲಿ, ನಿಮಗೆ ಇದು ಕೊಡ್ಸೋಕ್ಕಾಗಲ್ಲ ಅಂದರೆ ನೀವು ನಾಲೆಜ್ನ ಶೇರ್ ಮಾಡ್ಕೊಳ್ಳಿ, ಹೇಳಿ ಹಿಂಗೆ ಹಿಂಗೆ ಮಾಡು, ಹಿಂಗೆ ಮಾಡು, ಇದು ಮಾಡು ಅಂತ. ನಾವು ಯಾರು ಕೋಚಸ್ನ ಹುಡುಕಿ ಅವ್ರಿಗೆ ನಾವು ಇದು ಮಾಡಿಕೊಂಡು ಅಲ್ಲಿ ಟೆಕ್ನಿಕ್ಗಳಿಗೆ ಕಲಿಸಿ ನಾವು ಏನೋ ಒಂದು ಕಷ್ಟ ಪಡ್ತಾಯಿದ್ದೀವಿ. ಏನಕ್ಕೆ ಎಂಡ್ ಆಫ್ the day ಒಂದು ಇಂಡಿಯಾಗೆ ಹೆಸರು, ಒಂದು karnataka ಗೆ ಹೆಸರು, ಎರಡಕ್ಕೆ. ಇವಾಗ ಮೆಡಲ್ ಇಟ್ಕೊಂಡು ಏನು ಸರ್ ಮಾಡೋಣ ನಾವು? ಅದು ಆರಕ್ಕೂ ಇಲ್ಲ ಮಾರಕ್ಕೂ ಇಲ್ಲ ಅದು.
ಮೆಡ್ಲು ಊಟ ಹಾಕಲ್ಲ, ಒಂದು ಹೆಸರು ಅಷ್ಟೇ.
ಮತ್ತೆ ಹೌದು
ಅದೇ ಹೆಸರು ಅವ್ರಿಗಲ್ಲ, ನಮ್ಮ ದೇಶಕ್ಕೆ, ನಮ್ಮ karnataka ಕ್ಕೆ.
ಹೌದು, ಅಲ್ಲಿ ಹೋಗ್ಬಿಟ್ಟು ನಾವು ಯಾವುದೋ ಬೇರೆ ದೇಶದ ಬಾವುಟ ಎತ್ತಲ್ಲ, ಎತ್ತರೆ ಇಂಡಿಯಾದ ಎತ್ತಿತೀವಿ, ಈಗ ಆಮೇಲೆ karnataka ಎತ್ತಿತೀವಿ. ಸೊ ಇವರು ಅದು ಬಿಟ್ಟು ನಾನು ನೋಡ್ತೀನಿ ಯಾವುದೋ kannada ನೀವು ಹಾಡು ಹಾಕ್ತಾ ಇಲ್ಲ, ನೀವು ಬೋರ್ಡ್ಗಳು ತೆಗೀರಿ. ಅದೆಲ್ಲ ಮಾಡೋವಾಗ ಇದ್ಯಾಕೆ ನೀವು ಸಪೋರ್ಟ್ ಮಾಡ್ತಾಯಿಲ್ಲ, ಇದ್ಯಾಕೆ ಕೇಳ್ತಾ ಇಲ್ಲ?
ಸರ್, ಈಗ ನನ್ನ ಒಂದು ಪ್ರಶ್ನೆ ಏನು ಗೊತ್ತಾ, ಈಗ ಹೊರಗಡೆಯವರು ಬಂದು ಸಪೋರ್ಟ್ ಮಾಡ್ತಾರೆ, ಇದು ಮಾಡ್ತಾರೆ ಅನ್ನೋದು ಒಂದು ಕಡೆ ಇಡೋಣ. ಸರ್ಕಾರ ಈ ಥರದ್ದೊಂದು ಅಥ್ಲೆಟಿಕ್ಗಳಿಗೆ ಒಂದು ಪ್ಯಾಕೇಜ್ ಅಂತ ಇಟ್ಟಿರ್ತಾರ ಇಟ್ಟಿರಲ್ವ ಅನ್ನೋದು ನನಗಿವಾಗ.
ಸರ್ ಇದೆ, ಅದೆಲ್ಲ ಇದೆ, ಸರ್ಕಾರ ಕಡೆಯಿಂದ ಕರ್ಸಿ ಇದೆಲ್ಲ ಮಾಡ್ತಾರೆ. ನಮಗೆ ಸ್ಪೋರ್ಟ್ಸ್ ಮಿನಿಸ್ಟ್ರೇ ಇಲ್ಲ, ಅದ್ಯಾವುದೋ ಪ್ರಾಬ್ಲಮ್ ಆಗ್ಬಿಟ್ಟು ಜನ ಜೈಲಿಗೆ ಹೋಗ್ಬಿಟ್ಟಿದ್ದಾರೆ ಅವರು, ನಮ್ಮ ಸ್ಪೋರ್ಟ್ಸ್ ಮಿನಿಸ್ಟ್ರು. ಸೊ ನಮ್ಗೆ ಮಿನಿಸ್ಟ್ರೇ ಇಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ.
ಸರ್, ಮಿನಿಸ್ಟ್ರ್ ಇಲ್ಲ ಇವಾಗ.
ಸೊ ನಮಗೆ ಸ್ಪೋರ್ಟ್ಸ್ ಮಿನಿಸ್ಟ್ರ್ ಅಂದರೆ ನಮಗೆಲ್ಲ ಫಂಡ್ಸ್ ಆಗಿರಲಿ, ನಮ್ದು ಇನ್ನೊಂದು ಏನೆಲ್ಲ ನಮ್ಮದು ಅಸೋಸಿಯೇಷನ್ ಇರುತ್ತೆ, ಅಸೋಸಿಯೇಷನ್ಗೆ ಅವರು ಅವ್ರ ಕನೆಕ್ಷನ್ನು. ಸೊ ನಮ್ಮದು ಅವ್ರಿಗೂ ಕನೆಕ್ಷನ್ ಇರಲ್ಲ. ನಮ್ಮದು ಟ್ರೈನಿಂಗಿಂದ ಮಕ್ಕಳು ಕಳಿಸಿ ಒಂದು ಪ್ರಾಡಕ್ಟ್ ಇದ್ದಂಗೆ ಇದು, ಕಳಿಸಿ ಅಲ್ಲಿ ಸಕ್ಸಸ್ ಆದರೆ ಸಕ್ಸಸ್ಸು, ಇಲ್ಲಾಂದರೆ ಮನೆಯೇ.
ಅಲ್ಲ, ಇವ್ರನ್ನ ಗುರುತಿಸೇ ಇಲ್ವಾ ಅಂತ.
ನೋಡಿ, ಮೆಡಲ್ 3 ಮೆಡಲ್ ವರ್ಲ್ಡ್ ಇದು ಗ್ರ್ಯಾಂಡ್ ಪಿಕ್ಸ್ ಗೆದ್ಕೊಂಬಂದಿದ್ದಾಳೆ, ಖೇಲೋ ಇಂಡಿಯಾ ಗೆದ್ಕೊಂಬಂದಿದ್ದಾರೆ, ಯಾರಿಗೂ ಗೊತ್ತಾಗಿಲ್ಲ. ಸೊ ಗೊತ್ತಿಲ್ಲ ಅಂದಮೇಲೆ ಜನ ಹೆಂಗೆ ನಮ್ಮ ಹತ್ರ ಬರ್ತಾರೆ, ಹೆಂಗೆ ಇದು ಮಾಡ್ತಾರೆ? ಇವಾಗ ಸ್ಪಾನ್ಸರ್ಸ್ ಆಗಿರಲಿ, ಇವಾಗ ನೋಡಿ ಆ್ಯಡ್ಸ್ ಕೊಡ್ತಾರೆ ಗೊತ್ತಾ ಕ್ರಿಕೆಟರ್ಸು, ಯಾಕೆ ಕೊಡ್ತಾರೆ ಅಂದರೆ ಬೇರೆಯವರು ಬರಲಿ ಆ್ಯಡ್ಸ್ ಕೊಡೋಕ್ಕೆ ಅಂತ.
ರೀಚ್ ಆಗಲಿ ಅಂತ.
ರೀಚ್ ಆಗಿಲ್ಲ ಅಂದಮೇಲೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ನಾವು ಎಷ್ಟಂತ ನಾವು ಇಲ್ಲ ನಾವು ಅದರಲ್ಲಿ ಇಳಿದು ಬಿಟ್ರೆ ನಾವು ಟ್ರೈನಿಂಗ್ ಮಾಡ್ಸೋಕ್ಕಾಗಲ್ಲ.
ಈಗ ಸರ್ ಒಂದೇನು ಅಂದರೆ, ನಮ್ಮ ಜನಗಳು ಕೂಡ, karnataka ದಲ್ಲಿರುವಂಥ ಜನಗಳು ನಿಷ್ಕಲ್ಮಶವಾದಂಥ ಮನಸ್ಸಿರುವಂಥವ್ರು ಮತ್ತು ಬೇಗ ಮರುಗ್ತಾರೆ, ಯಾರಿಗೆ ಒಂದು ಹೆಲ್ಪ್ ಮಾಡಬೇಕು ಅಂತ ಮಾಡ್ತಾರೆ, ಬಟ್ ಅವ್ರಿಗೆ ರೀಚ್ ಆಗಬೇಕಲ್ಲ.
ಹೌದು.
ಈಗ ಇದರಿಂದ ಒಂದು ನೀವೊಂದಷ್ಟು ಜನಕ್ಕೆ ಬಂದು ಇನ್ಫ್ಲುಯೆನ್ಸರ್ಗಳು ಬಂದು ವಿಡಿಯೋ ಮಾಡ್ತಾರೆ, ಮತ್ತೊಂದು ಮಾಡಿದಾಗ ರೀಚ್ ಆಗುತ್ತೆ.
ಹೌದು ಹೌದು,
ಆವಾಗ ಹೆಲ್ಪ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅದು ಬೇಡ ಸರ್ ನಮಗೆ. ಅಟ್ಲೀಸ್ಟ್ ರೀಚ್ ಆಗಿ ಎಲ್ಲೋ ಒಂದು ಅವಳಿಗೊಂದು ಆ್ಯಡ್ಸ್ ಕೊಡೋದು, ಶೂ ಸ್ಪಾನ್ಸರ್ ಮಾಡೋದು, ಅವಳು ಬಟ್ಟೆ ಸ್ಪಾನ್ಸರ್ ಮಾಡೋದು, ಅವಳು ತಿಂತ ಪ್ರೋಟೀನ್ ಸ್ಪಾನ್ಸರ್ ಮಾಡೋದು.
ಆ್ಯಕ್ಚುಲಿ ಇದರಲ್ಲೆಲ್ಲ ಒಂದೊಂದು ಪ್ರಾಪರ್ಟೀಸ್ ಕೂಡ ತುಂಬಾ ಕಾಸ್ಟ್ಲಿ ಇರುತ್ತೆ, ಯಾವುದು ಕಮ್ಮಿ ಇರಲ್ಲ.
ಹೌದು, ಸೊ ಏನೇ ಆಗಲಿ ಸರ್ ಅವರು, ಯಾಕಂದರೆ ಇವಾಗ ಅವ್ರು ಮಾಡ್ರೆ ಅವ್ರು ಕಂಟೆಂಟ್ ಮಾಡ್ತಾಯಿದಾರೋ ಏನೋ, ಅವ್ರು ಅದರಿಂದ ಬೆಳೆದಿರ್ತಾರೆ. ಸೊ ಅದಕ್ಕೆ ನಮಗೂ ಖುಷಿ ಏನೋ ಬೆಳೆದಿದ್ದಾರೆ, ಅದರಲ್ಲಿ ಯಾವುದೋ ಮಾಡಿರ್ತಾರೆ. ಆಮೇಲೆ ನನ್ನ ಹುಡುಗಿ ಮಾಡಿದೆ ಅಂತಲ್ಲ ಸರ್, ಅವಳು ದೇಶಕ್ಕೆ ಮಾಡ್ತಾ ಇರೋದವಳು. ಎಂಡ್ ಆಫ್ the day ಅವಳು ದೇಶಕ್ಕೆ ಮಾಡಿಕೊಂಡು ಅವ್ರಿಗೂ ಒಂದು ಹೆಸರು ಬರುತ್ತೆ, ಅವಳಿಗೂ ಒಂದು ಹೆಸರಾಗತ್ತೆ ಅಂತ ಅಷ್ಟೇ. ಒಂದ್ಸತಿ ಅವಳಿಗೂ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ರೆ ಅವಳ ಲೈಫಲ್ಲಿ ನೋಡ್ಕೊಂಡು ಹೋಗ್ಬಿಡ್ತಾಳೆ ಅವಳು.
ಕರೆಕ್ಟ್ ಸರ್, ಈ ವರ್ಷದಲ್ಲಿ ಅಂದರೆ 2025ಲ್ಲಿ ಅಚೀವ್ ಮಾಡಿರುವಂಥದ್ದು ಅಥವಾ 24ಲ್ಲ?
25 ಸರ್, ಎಲ್ಲ 25 ಮಾಡಿರೋದು. ನಾ ನ್ಯಾಷನಲಲ್ಲಿ ಗೋಲ್ಡು ಚೆನ್ನೈಯಲ್ಲಿ, ಆಮೇಲೆ ಖೇಲೋ ಇಂಡಿಯಲ್ಲಿ ಸಿಲ್ವರು ಡೆಲ್ಲಿಯಲ್ಲಿ, ಆಮೇಲೆ ಇದು ವರ್ಲ್ಡು ಇದು ಗ್ರ್ಯಾಂಡ್ ಪಿಕ್ಸು ಡೆಲ್ಲಿಲಿ ಆಗಿರೋದು.
ಓಕೆ.
ಇದು ಫಸ್ಟ್ ಟೈಮ್ ನಮ್ದು ಕಂಡಕ್ಟ್ ಮಾಡಿದ್ದು. ಅಂದರೆ ಇಡೀ ವರ್ಲ್ಡಿಂದ ಬಂದು ಜನ ಪ್ರಾಕ್ಟೀಸ್ ಕಾಂಪಿಟೇಷನ್ ಮಾಡಿರ್ತಾರೆ. ಸೊ ಎಲ್ಲ 25 ಮಾಡಿರೋ ಸರ್ ಇದು.